T V twenty four Kannada ನ್ಯೂಸ್ಗೆ ಸ್ವಾಗತ. ಚಿಕ್ಕೋಡಿ ಲೋಕಸಭಾ ಸದಸ್ಯರು ಹಾಗೂ Belagavi ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರ ಸುಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ನಿನ್ನೆ ಕಿತ್ತೂರು ಕ್ಷೇತ್ರದ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅವರ ಮನೆಗೆ ಭೇಟಿ ಕೊಟ್ಟು ಕುಟುಂಬ ವರ್ಗದವರಿಂದ ಸತ್ಕಾರವನ್ನ ಸ್ವೀಕಾರ ಮಾಡಿ ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂವಾದದಲ್ಲಿ ಮಾತನಾಡಿ, ಕ್ರಾಂತಿನಾಡು ಕಿತ್ತೂರಿನ ಸಮಗ್ರ ಅಭಿವೃದ್ಧಿಗೆ ಕೇಂದ್ರದಲ್ಲಿ ಧ್ವನಿಯಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿ ನನ್ನ ಗೆಲುವಿಗಾಗಿ ಪ್ರಚಾರ ಮಾಡಿದ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಮತ್ತು ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ಅವರಿಗೆ ಧನ್ಯವಾದಗಳನ್ನ ತಿಳಿಸಿದ್ದಾರೆ.
ಏನಿವತ್ತು ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಆ, ಬಾಬಾ ಸಾಹೇಬ್ ಪಾಟೀಲ್ ಅವರ ಮನೆಗೆ ಆ, ರಾಜ್ಯ ಕಂಡ ಆ, ಸಾಕಷ್ಟು ಒಂದ್ ರೀತಿ ಜನಪ್ರಿಯ ರಾಜಕಾರಣಿಗಳು, ವಿಶೇಷವಾಗಿ ಆ, ಸಾಕಷ್ಟು ಸರಳ ಸಜ್ಜನಿಕೆ ರಾಜಕಾರಣಿಯಾಗಿರ್ತಕ್ಕಂಥ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರ ಸುಪುತ್ರಿಯವರು, ಆ, ಚಿಕ್ಕೋಡಿ ಆ, ಲೋಕಸಭಾ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಆ, ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಬಂದಿದ್ದಾರೆ. ವಿಶೇಷವಾಗಿ ಆ, ಸಾಕಷ್ಟು ಅಲ್ಲಿರ್ತಕ್ಕಂಥ ಶಾಸಕರು ಮತ್ತೆ ದಂಪತಿಗಳು ಮತ್ತೆ ವಿಶೇಷವಾಗಿ ಕ್ಷೇತ್ರದ ಎಲ್ಲಾ ಕಾರ್ಯಕರ್ತರ ಸನ್ಮಾನ ಸ್ವೀಕರಿಸ್ತಾ ಇದ್ದಾರೆ. ಬನ್ನಿ, ಇದ್ರ ಬಗ್ಗೆ ಭೇಟಿ ಕೊಟ್ಟಿರ್ತಕ್ಕಂಥ ಉದ್ದೇಶಗಳ ಬಗ್ಗೆ ಮಾತಾಡೋಣ. ಮೇಡಮ್ ನಮಸ್ತೆ. ಪ್ರಥಮವಾಗಿ ನಮ್ಮ ಶಾಸಕರು ಮನೆಗೆ ಬಂದು ಭೇಟಿ ಕೊಟ್ಟಿದ್ದೀರಾ, ವಿಶೇಷವಾಗಿ ಧನ್ಯವಾದಗಳು. ಮತ್ತೆ ಆ, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಸದಸ್ಯರಿಗೆ ಆಯ್ಕೆಯಾಗಿದ್ದೀರಾ, ಅಭಿನಂದನೆಗಳು. ಏನ್ ಹೇಳ್ತೀರಾ?
ಆ, ಧನ್ಯವಾದಗಳು. ಇವತ್ತು ನಾವು ಶಾಸಕರನ್ನು ಭೇಟಿಯಾಗಿದ್ವಿ. ಮೊದಲನೇದಾಗಿ ನಾವು ಸವದತ್ತಿ ಯಲ್ಲಮ್ಮ ಕ್ಷೇತ್ರದ ಶಾಸಕರು ವಿಶ್ವಾಸ್ ವೈದ್ಯ ಅವ್ರು ಭೇಟಿಯಾದ್ವಿ. ಮತ್ತೆ ಅವ್ರ ಪರಿವಾರ ಜೊತೆ ಎಲ್ಲ ಕೂತು ಸ್ವಲ್ಪ ಮಾತಾಡಿದ್ವಿ. ಆಮೇಲೆ ನಂತರ ಮತ್ತೆ ಕಿತ್ತೂರು ಶಾಸಕರು ಅವ್ರ ಮತ್ತೆ ಸಹೋದರರ ಜೊತೆ ಭೇಟಿಯಾಗಿ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನು ಭೇಟಿಯಾಗಿ ತಂದೆಯವರು ಮಾರ್ಗದರ್ಶನದಲ್ಲಿ ಹೋಗ್ತಾ ಇದೀವಿ. ಸೊ ಎಲ್ಲ ಖುಷಿ ಆಯ್ತು, ಎಲ್ಲರೂ ಭೇಟಿಯಾಗಿ.
ವಿಶೇಷವಾಗಿ ತಾವು ಸಹ ಒಂದ್ ರೀತಿ Belagavi ಜಿಲ್ಲೆಯಿಂದ ಒಂದ್ ರೀತಿ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾದ್ರಿ. ಶ್ರೀ ಚಿಕ್ಕೋಡಿ ಜಿಲ್ಲೆ ಸಾಕಷ್ಟು ಅಭಿವೃದ್ಧಿಗಳನ್ನ ನಿರೀಕ್ಷೆ ಮಾಡಿದ್ದಾರೆ. ಜೊತೆಗೆ ಕಿತ್ತೂರು ನಾಡಿಗೆ ಬಂದಿದ್ದೀರಾ. ಈ ಬಾರಿ ಎರಡ್ನೂರನೇ ಒಂದ್ ರೀತಿ ವರ್ಷದ ಒಂದ್ ರೀತಿ ಆ, ಇದಾಗ್ತಾ ಇದೆ ಕಿತ್ತೂರು ಉತ್ಸವ. ವಿಶೇಷವಾಗಿ ಲೋಕಸಭೆಯಿಂದ ಸಾಕಷ್ಟು ಅನುದಾನ ಬೇಕು ಅಂತಕ್ಕಂಥದ್ದಿದೆ. ತಾವೇನಾರು ಅಲ್ಲಿರ್ತಕ್ಕಂಥ ಸಂಸದರಿಗೆ ಏನಾರು ಧ್ವನಿ ಎತ್ತೀರಾ?
ಆ, ಖಂಡಿತವಾಗಿ ನಮ್ಮ ರಾಜ್ಯಕ್ಕೆ ಬರಬೇಕಾದಂತ ಫಂಡ್ಸ್ಗಳು ನಾವು ನಮ್ಮ ಪ್ರಾ- ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ಶಾಸಕರ ಜೊತೆ ಕೂತು ನಾನು ಡಿಸ್ಕಸ್ ಮಾಡ್ತೀನಿ. ಸೊ ಖಂಡಿತವಾಗಿ ನಾನು ಏನ್ ಸಹಾಯ ನನ್ ನನ್ನ ಪರವಾಗಿ ಬೇಕಾದ್ರೆ ನಾನು ಮಾಡ್ತೀನಿ.
ಎಲ್ಲ ಸಾಕಷ್ಟು ಮಹಿಳಾ ಕಾರ್ಯಕರ್ತರು ಒಂದ್ ರೀತಿ Belagavi ಜಿಲ್ಲೆಯಲ್ಲಿ ಸಾಕಷ್ಟು ಇದಾಗಿದೆ. ಒಬ್ಬ ಮಹಿಳಾ ಒಂದ್ ರೀತಿ ಇದಾಗಿರೋದಕ್ಕೆ ಆ ತಾವು ಸಹ ಆ, ಜಯಗಳಿಸಿದ್ರ. ಸಾಕಷ್ಟು ಎಲ್ಲಾ ಕಾರ್ಯಕರ್ತರುಗಳಿಗೆ ಮತ್ತೆ ಮುಖಂಡರುಗಳು ನಿ- ನಿಮ್ಮ ಗೆಲುವಲ್ಲಿ ಸಾಕಷ್ಟು ಶ್ರಮ ಇದೆ, ಅವ್ರಿಗೆಲ್ಲ ಏನ್ ಹೇಳ್ತೀರಾ?
ಆ, ಈಗಾಗ್ಲೇ ನಾನು ಆ, ಬೇರೆ ಬೇರೆ ಮೈಸೂರಾಯ್ತು, ದಾವಣಗೆರೆಯಲ್ಲಿ ಆಯ್ತು, ಎಲ್ರಿಗೂ ಭೇಟಿಯಾಗಿ ಬಂದಿದ್ದೀನಿ. ಯಾಕಂದ್ರೆ ಅವರು ಕೂಡ ಆ, ಚಾಮರಾಜನಗರ ಆಯ್ತು, ಮೈಸೂರು, ಬೇರೆ ಬೇರೆ ಕಡೆಯಿಂದ ಶಾಸಕರು, ಮಂತ್ರಿಗಳು ಬಂದು ನನ್ನ ಪರವಾಗಿ ಚಿಕ್ಕೋಡಿಯಲ್ಲಿ ಪ್ರಚಾರ ಮಾಡಿದ್ರು. ಸೊ ಅವ್ರಿಗೂ ಕೂಡ ನಾನು ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಒಂದು ಮಗಳಾಗಿ, ತಂಗಿಯಾಗಿ ಅವ್ರು ನನ್ ನನ್ನ ಪರವಾಗಿ ಪ್ರಚಾರ ಮಾಡಿದ್ರು. ಸೊ ಆದ ಕಾರಣ ಇವತ್ತು ನಮ್ಗೆ ಜನರು ಆಶೀರ್ವಾದ ಮಾಡಿದ್ದಾರೆ. ಸೊ ಬಹಳ ಖುಷಿ ಹಾಗೂ ಹೆಮ್ಮೆ ಅನಿಸ್ತಾ ಇದೆ.
ನಿಮ್ಮ ತಂದೆಯವರ ರೀತಿ ಈ ಬಾರಿಯ ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ನಂಬಿಕಸ್ಥ ನೆಚ್ಚಿನ ನೆಚ್ಚಿನ ಒಂದ್ ರೀತಿ ಶಾಸಕರಂದ್ರೆ ಇವರೇ ಬಾಬಾ ಸಾಹೇಬ್ ಪಾಟೀಲ್ ಅವರು. ನಿಮ್ಮ ಒಂದು ಲೋಕಸಭಾ ಚುನಾವಣೆಯಲ್ಲೂ ಸಹ ಆ, ಅಕ್ಕವರು ಲೋ- ರೋಹಿಣಿ ಅಕ್ಕವರು ಬಂದು ಪ್ರಚಾರ ಮಾಡಿದ್ರು ಸಾಕಷ್ಟು ಬಿಡು ಇದು ನಡುವೆ ಸಾಹೇಬ್ರು ವಿಶೇಷವಾಗಿ ಆ ಅವ್ರಿಗೆ ಏನ್ ಧನ್ಯವಾದ ಹೇಳಲಿಕ್ಕೆ ಬಯಸ್ತೀರಾ?
ಎಸ್, ಸಹೋದರರು ಬಂದಿದ್ರು ಸಂಕೇಶ್ವರಲ್ಲಿ ಮತ್ತು ಹುಕ್ಕೇರಿಯಲ್ಲಿ ಕಾರ್ಯಕ್ರಮ ಇತ್ತು. ಅಲ್ಲಿ ಲೋಕಲ್ ಲೀಡರ್ಸ್ ಅವರು ಕೂಡ ಎಲ್ಲರೂ ಬಂದಿದ್ರು. ಸೊ ಬಹಳ ಖುಷಿ ಆಯ್ತು. ಎಲ್ಲರೂ ಮಹಿಳೆಯರು ಕೂಡ ಬಂದು ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿಯೂ ಕೂಡ ಈ ಬಾರಿ ಹೆಚ್ಚಿನ ಕಾಂಗ್ರೆಸ್ ಪಕ್ಷ ಇಂಥ ಸಮಾವೇಶ ಆಗಿರ್ಲಿಲ್ಲ ಅಂತ ಹೇಳ್ತಾ ಇದ್ರು ಜನ ಆ, ಸ- ಹುಕ್ಕೇರಿಯಲ್ಲಿ. ಸೊ ಬಹಳ ಖುಷಿ ಆಯ್ತು. ಮತ್ತೆ ಇನ್ನು ಮುಂದೆ ನಾವು ಹೆಚ್ಚಿನ ಮಹಿಳೆಯರಿಗೆ ನಾವು ಸಂಘಟನೆ ಮಾಡ್ಕೊಂಡು ಪಕ್ಷವನ್ನು ಕಟ್ಟಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಇವಿಷ್ಟು ಒಟ್ಟಾರೆ ಗೊತ್ತಾಯ್ತಲ್ಲ, ಆ ಕುಮಾರಿ ಆ, ಪ್ರಿಯಾಂಕಾ ಜಾರಕಿಹೊಳಿ ಅವರು ಸದಸ್ಯರು ಚಿಕ್ಕೋಡಿ, ಆ, ಇವರ ಅಭಿಪ್ರಾಯ. ನಮಸ್ಕಾರ, thank you sir, thank you sir.
ಇದೇ ಸಂದರ್ಭದಲ್ಲಿ ಕಿತ್ತೂರು ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಂದ ಸನ್ಮಾನ ಪಡೆದರು. ಈ ಸಂದರ್ಭದಲ್ಲಿ ಬ್ಲಾಕ್ ಅಧ್ಯಕ್ಷ ಸಂಗನಗೌಡ ಪಾಟೀಲ್, ಮುಖಂಡ ಮುದುಕಪ್ಪ ಮರಡಿ, ಶಿವನಗೌಡ ಪಾಟೀಲ್, ಆಲಿಮ್ದಾರ್ ಖಾಸಿಂನವರ್, ಶಿವಯೋಗಿ ಸೇರಿ ಹಲವಾರು ಜನ ಮುಖಂಡರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ Subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.